ಏನ್ ಲಸಿನಪ್ಪ, ಇವ್ ಎರಡ್ ಮೂರ್ ದಿನ ಕಾಣ್ತಿರ್ಲಿಲ್ಲ, ಎತ್ತೋಗಿದ್ದಲ್ಲ? ಹಾ, ಏ, ನಾನು ಎಲ್ಲಿಗೋದ ಈ ನನ್ನ ಮಗ ಯಾಕೆ ಚಂದ್ಗಿಂದ ಕಿಲ್ವೆ ಏನಾರ ಗೊತ್ಕೊಂಡ್ ಮನೆ ಕೇಳವನೆ ಅಂತ ಅನ್ಕಂಡು ಎಲ್ಗಾರ ಹೋಗಿದ್ದೆ? ಎಲ್ಗೂ ಹೋಗಿರ್ಲಿಲ್ಲ ಕಣಜ, ಮಂತೆಗೆ ಇದ್ದೆ. ಏ ಜೋಬ್ನಾಗ ದುಡ್ಡು ಕಾಸು ಯಾತೂ ಇರ್ಲಿಲ್ಲ, ಕೂಲಿ ಕರಿಯರು ಯಾರೂ ಇರ್ಲಿಲ್ಲ. ಈ ಮಳೆ ಎರಡು ಮೂರು ದಿನ ಗೂಡು ಹಿಡ್ಕೊಂಡ್ ಕುಂತೈತ್ ನೋಡು, ಅದಕ್ಕೆ ಯಾರು ಕೆಲ್ಸಕ್ಕೂ ಹೇಳಿಲ್ಲ. ಅದಕ್ಕೆ ಇನ್ನೇನು ಮಾಡೋಣ, ಅಡಿಗೆ ಆಗೋದು ಮನೆಗೆ ಉಂಡು ಬಿಟ್ಟು ಸುಮ್ಮನೆ ಮೈ ಕೆಮ್ತಿದ್ದೆ. ಇವು ಅಮ್ಮಾಯಿ ಬೇರೆ ಕಡ್ಲೆಕಾಯಿ ಸುಲಿ ಕಡ್ಲೆಕಾಯಿ ಸುಲಿ ಅಂತ ಹೇಳೋದು ನಮ್ಮ ಅಮ್ಮಯ್ಯ. ಹಾಂ, ಏನೋ ಒಂದು ಇಪ್ಪತ್ತೈದು ಮೂವತ್ತು ಸೇರು ಹಾಕ್ತೀವಿ, ಅದಕ್ಕೆ ಸುಲಿಯಪ್ಪ ಬಾರಪ್ಪ ನೀನು ಕಡ್ಲೆಕಾಯಿ ಸುಲಿ ಅಂತಾನ ಹೇಳೋದು. ಮಂತಾಗೆ ಇದ್ನಪ್ಪ, ಎಲ್ಗೂ ಇರಲಿಲ್ಲ. ಎಲೆ ಹೂ ಕಡ್ಲೆ ಸೀನಪ್ಪ, ಈ ಮಳೆ ಬಂದ್ರೆ ಯಾರು ಕೂಲಿ ಪಾಲಿ ಏನ್ಕು ಕರಿಯಲ್ಲ ಕಣಲ್ಲಿ, ಜೋಬ್ನಾಗ ಪೂಟ ದುಡ್ಡಿಲ್ದಂಗೆ ಆಕೈತಿ, ಗೂಡ್ರು ಬೇರೆ ಹಿಡ್ಕಣೈತೆ, ಸೊಳೆ ಸೊಳೆ ಆದಂಗೆ ಆಕೈತೆ. ಹ್ಮ್ ಏನೋ ಒಂದು ಕೋಳಿ ಗಿಳಿ ಕೊಯ್ಸ್ಕೊಂಬರ್ಬೇಕಾಯ್ತು ಹೋಗಿ, ಜೋಬ್ನಾಗ ಬೇರೆ ದುಡ್ಡಿಲ್ಲ, ಹೋಗಪ್ಪ ಆತ. ಹಾ ಥೋ, ಈ ಮಳೆ ಬಂದ್ರೆ ಒಂದೊಂದ್ಸಲಿನ ಖುಷಿ ಆದಂಗೆ ಆಕೈತಿ, ಹಿಂಗೆ ಕೂಲಿ ಪಾಲಿ ಕರಿಯರಿಲ್ಲ ಅಂತ ಅಂದ್ರೆ ಆ, ಬೇಜಾರಾದಂಗೆ ಆಕೈತಿ. ಕೋಳಿ ತಿಮ್ಮಂಗಾಯ್ತು ಕಳ್ಳೆ ಸೀನಪ್ಪ, ಹ್ಞೂ ಬಾಡ್ನ ಸುರ್ನಾಗ ಉಮ್ಮಂಗಾಯೈತಿ. ಅಯ್ಯೋ ಏನ್ ಮಾಡೋದಪ್ಪ, ಹಾ ಜೋಬ್ನಾಗ ದುಡ್ಡಿಲ್ಲ ಅಂದ್ರೆ ಚೆಡ್ಡೆ ಕಕ್ಕನೂ ಉದ್ರಲ್ವಂತಿ, ಅನ್ನಂಗ ಆಯ್ತು ನಮ್ಮ ಪರಿಸ್ಥಿತಿ. ಬೋರಜ್ಜ ಒಂದ್ ಮಾತು ಹೇಳ್ತೀನಿ ಕೇಳು, ನಮ್ಮ ತಾಯಿನಾಗ ಒಂದ್ ನೆನ್ನೆನು ಮೊನ್ನೆನು ಒಂದ್ ದನಿ ಎಣ್ಣೆ ಬಾಯಕ್ ಬಿಟ್ಟಿಲ್ಲ ಕಣ್ರಿ. ಹ್ಞೂ ದಿನ ಕುಡಿಯ ನನ್ನ ಮಗ ನಿನ್ನೆ ಮೊನ್ನೆ ಎರಡು ದಿನ ಎಣ್ಣೆನೇ ಕುಡ್ದಿಲ್ಲ. ಯಾಕೆ ಹೇಳು? ಜೋಬ್ನಾಗ ದುಡ್ಡಿಲ್ಲ, ಕೂಲಿ ಕರಿಯಾರಿಲ್ಲ, ಗೌಡ್ರು ಬೇರೆ ಸಿಗ್ಲಿಲ್ಲ, ಅದಕ್ಕೂ ಅದಕ್ಕೂ ಏ ತಲೆ ಕೆಟ್ಟೋದಂಗೆ ಆಗ್ಬಿಡ್ತು. ಈಗ ಅದು ಯಾರು ತಗೋ ಒಂದು ನೂರು ರೂಪಾಯಿ ಇಸ್ಕೊಂಡೆ ನಾವು ವ್ಯವಸ್ಥೆ ಮಾಡ್ಕೊಂಡು ಒಂದು ನೈಂಟಿ ಹಾಕ್ಕೊಂಬಂದಪ್ಪ. ಈಗ ಒಂದೀಟ್ ಸಮಾಧಾನ. ಹ್ಞೂ ಏ ಎಣ್ಣೆ ಕಲ್ತ್ಕೊಂಡ್ಮೇಲೆ ದಿನ ಒಂದಿಟ್ಟು ಕುಡಿಬೇಕ್ರೆ ಬೋರಜ, ಇಲ್ಲಾಂದ್ರೆ ಕೈ ಕಾಲೆಲ್ಲ ನಡುಗ್ದಂಗೆ ಹಾಕವೆ. ಹ್ಞೂ ಯಾತ್ರ ಮೇಗಳು ಗೀಲೆ ಇರಲ್ಲ ನಮ್ಗಂತೂ. ಹ್ಞೂ ನೀ ನನ್ನ ಮಗ ಹೆಂಗ ಬಿಡಪ್ಪ, ಬಿಟ್ಟಿ ಸಿಕ್ಕಿರ್ ಮಾತ್ರ ಕುಡೀಚ, ನಮಗ ಹಂಗಲ್ಲ. ನಾವು ಅಲ್ಲೇ ದರಿದ್ರದ ನನ್ನ ಮಕ್ಕಳು ಎಣ್ಣೆ ಕುಡಿಯೋದು ಕಲ್ತ್ಕೊಂಬಿಟ್ಟು ದಿನ ಕುಡಿಲಿಲ್ಲ ಅಂದ್ರೆ ಹಿಂಗ್ ಗಡ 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 ನಡುಗ್ತಾವ್ ಕೈಯೆಲ್ಲ, ಕಳ್ಳೆಲ್ಲ ಸುಟ್ಟೋಗ್ಯಾವೇನೋ ಗೊತ್ತಿಲ್ಲ, ಈ ರೀತಿ ಒಮ್ಮೆ ಎಲ್ಲನ. ಏ ವಾಪ ಆತ ಥೋ, ಕುಡಿಯೋದು ಬಿಡ್ಬೇಕು ಅಂತ ಅನ್ಕೊಂತೀನಿ, ಆದ್ರೆ ಎಣ್ಣೆನೇ ನಮ್ಮನ್ನು ಬಿಡ್ತಿಲ್ಲ, ನಾವೇನು ಮಾಡೋಣ? ಬೋರಜ್ಜ, ಲೇ ಸೀನಪ್ಪ, ಟೀ ಕೊಡೋಣ ಕಾಫಿ ಕೊಡೋಣ? ಲೇ ನಂದೀಶ, ಒಂದ್ ಕೆಲಸ ಮಾಡು, ಪುಕ್ಸಟ್ಟೆ ಕೊಡೋದಾದ್ರೆ ಟೀನು ಕೊಡು ಕಾಫಿನೂ ಕೊಡು. ಲೇ ನಂದೀಶ, ಜೋಬ್ನಾಗ ದುಡ್ಡಿಲ್ಲ ಕಂಡ್ಲ, ಸಾಲ ಬರ್ಕೊಂಡು ಇಬ್ರಿಗೂ ಒಂದೊಂದ್ ಅರ್ಧ ಕಾಫಿ ಕೊಡಲ್ಲ. ಯಾಕ ಗೂಡ್ ಹಿಡ್ಕೊಳಂಗಾಯ್ತು, ಟೀ ಏನು ಬೇಡ, ಕಾಫಿನೇ ಕೊಟ್ಬಿಡು.
ಲೇ ಸೀನಪ್ಪ, ನೀವಿಬ್ರು ಪುಕ್ಷಟ್ಟೆ ಗಿರಾಕಿ ಉಳ್ಕಂಡ್ಲ. ಓ, ನನಗೂ ನಿಮಗೆ ಸಾಲ ಕೊಟ್ಟು ಕೊಟ್ಟು ಸಾಕಾಗೋಯೈತಿ. ಬೋರಜ್ಜಂದ್ ಅರವತ್ತೆರಡು ರೂಪಾಯಿ ಐತೆ, ನೀನ್ ನೂರ ಇಪ್ಪತ್ತು ರೂಪಾಯಿ ದುಡ್ಡು ಐತಿ. ಬರೇ ಬರ್ಸೋದು, ಕಾಫಿ ಕುಡಿಯೋದು, ಟೀ ಕುಡಿಯೋದು, ಆ ಚಕ್ಲಿ ತಿಂಬೋದು, ನಿಪ್ಪಟ್ಟು ತಗೊಂಡೋಗೋದು, ಬೀಡಿ ಬೆಂಕಿ ಪಟ್ಟಣ ತಗೊಂಡೋಗೋದು, ಬರೀ ಇವೇ ಮಾಡ್ತೀರ. ಆ, ನೀವು ಹದಿನೈದು ಇಪ್ಪತ್ತು ದಿನಕ್ಕೂ ಕೊಡೋದು, ತಿಂಗ್ಳಿಗೆ ಕೊಡೋದಾದ್ರೆ ನಾನು ಅಂಗಡಿಗೆ ಐಟಮ್ ಹಂಗಾರ ತರೋದು, ಮಂಗ್ ಮಂಗಳಾರ ಸಿರಾಕ್ ಹೋಗ್ತೀನಿ, ಅವತ್ತು ಕೊಡ್ಬೇಕಪ್ಪ ನೀವು ದುಡ್ಡ. ಅದನ್ ಬಿಟ್ಟು ನೀವು ತಿಂಗ್ಳುಗಟ್ಲೆ ಸಾಲ ನಿಲ್ಲಿಸ್ಕೊಂಡಿದ್ರೆ ನಾನು ಅಂಗಡಿ ನಡೆಸೋದಂಗಲ್ಲ. ಏನಂತ ಏನ್ ಸಾವಿರ ರೂಪಾಯಿ ವ್ಯಾಪಾರ ಆಕೈತೆ, ಎಲ್ಲೋ ಐವತ್ತು ನೂರ ವ್ಯಾಪಾರ ಆಕೈತೆ ದಿನಕ್ಕೆ. ಹಾ, ಅಂತಂದ್ರೆ ನೀವಿಬ್ರೇನ ಇನ್ನೂರು ಮುನ್ನೂರು ರೂಪಾಯಿ ಸಾಲ ನಿಲ್ಲಿಸ್ಕೊಂಡ್ರೆ ನಾನು ಅಂಗಡಿ ಹೆಂಗೆಲ್ಲ ನಡೆಸೋದು? ಹೋಗ್ರೇನಿ. ಎಲೆ ಕೊಡು. ಇವ್ನ್ ನಂದೀಶ್ ಏನ್ ಬತ್ತ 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 ಒಳ್ಳೆ ಇನ್ಸ್ಪೆಕ್ಟರ್ ಆದ್ನಪ್ಪ. ನಾವೇನ್ ಊರ್ ಬಿಟ್ಟು ಹೋಗ್ತೀವಿ ಅಂದ್ಲ? ಹಾ, ಏನೋ ಈಗ ಒಂದಿಟ್ಟು ಎಡಗಲಾಗೈತೆ, ಜೋಬ್ನಾಗ ದುಡ್ಡುಗಳಿಲ್ಲ, ಹಾ, ಯಾರು ಕೆಲ್ಸ ಗಿಲ್ಸು ಕರಿಯರಿಲ್ಲ, ಕೂಲಿ ಪಾಲಿ ಸಿಕ್ತಿಲ್ಲ. ಅದಕ್ಕೆ ನಾವು ಒಂದಿಟ್ಟು ಓತ್ಲ ಹೊಡ್ಕೊಂಡ್ ಕುಂತಿದೀವಪ್ಪ. ಏನ್ ಹಿಂಗೆ ಸದಾನು ನಾವು ನಿನ್ ಮೇಲೆ ಸಾಲ ನಿಲ್ಲಿಸ್ಕೊಂಡೇ ಇರ್ತೀವಿ ಎಂಬುದ್ರ ಹಂಗೆ ಹೇಳ್ಚಾಲಲ್ಲ. ಕೊಡ್ತೀವಿ ಕೂಡ ಇವತ್ತಲ್ಲ ನಾಳಿಕೆ. ಏನೋ ಹಂಗಾರ ಒಂದ್ ಅರ್ಧ ಕಾಪಿ ಟೀಗ್ ಬೇಲಿಲ್ವೇ ನಾವು? ಬಿಡಪ್ಪ ಆತು, ನಮ್ಮ ಮೇಲೆ ನಂಬಿಕಿಲ್ಲ ಅಂದ್ರೆ ನೀನ್ ಕೊಡಕ್ಕೆ ಹೋಗ್ಬೇಡ. ಇಲ್ಲ ಇದ್ಯಾಕ್ ಬೋರಜ್ಜ ಹಿಂಗ್ ಮಾತಾಡ್ತೀಯ? ನಂಬಿಕೆ ಗಿಮ್ಕೆ ಅಂತಾನ. ನಂಬಿಕೆ ಇಟ್ಕೊಳಜ, ಒಂದೇ ಊರವ್ರ ಮೇಲೆ ನಂಬಿಕೆ ಇರಲ್ವೇ? ಏನು ನನ್ ಕಷ್ಟ ಒಂಚೂರು ಅರ್ಥ ಮಾಡ್ಕಂಚ ಅಂತ. ಸರಿ ಬಿಡ್ರಪ್ಪ ಆತು, ಈಗ ಇಬ್ರಿಗೂ ಒಂದ್ ಅರ್ಧ ಕಾಪಿ ತಾನೆ ತಂದು ಕೊಡ್ತೀನಿ ನಿಲ್ಸು.
ಓ ಏನ್ರಪ್ಪ ಸೀನಪ್ಪ ಬೋರಜ್ಜ, ಏನ್ ಬಿಡುವ ಕುಕಂಬಿಟ್ರಲ್ಲೋ?
ಲೇನೊಂದ್ ದಿವಸ ಗೌಡ್ರು ಬಂದ್ರು ಕಣ್ಲ, ಇನ್ನೊಂದ್ ಕಾಪಿ ಕೊಡು, ಒಟ್ಟು ಮೂರ್ ಕೊಡು. ಆತು ಆತ್ ಕಣಜ್ಜ, ಕೊಡ್ತೀನಿ ಕೊಡ್ತೀನಿ, ಕುಕಳ್ರಿ. ಬರ್ರಿ ಗೌಡ್ರೆ, ಕುಕ ಬರ್ರಿ. ಇದ್ಯಾಕೆ ನಿಂತ್ಕೊಂಡಿದ್ದೀರ? ಬರ್ರಿ ಕುಕ ಬರ್ರಿ.
ಲೇ ಲೇ ಬೋರಜ್ಜ, ಅದ್ಯಾಕಲ್ಲ ನಿಂತ್ಕೊಂಡೆ? ಕುಕ್ಕಳಲ್ಲ ಕುಕ್ಕಳೋ, ನಾನು ಇಲ್ಲಿ ಕುಕ್ಕಂತೀನಿ ಕುಕ್ಕಳು. ಬಂದಾಗೆಲ್ಲ ಎದ್ದು ನಿಂತ್ಕೊಂತಾನಪ್ಪ, ಯಾಕರೆ ಹೊಡಿಯಾಕಿ? ನಾನು ಎದ್ದು ನಿಂತ್ಕೊಂತೀನಿ ನಿನ್ನ ಇಲ್ಲಿ ಜಾಗಿಲ್ಲ, ಕುಕ್ಕಂತೀನಿ ಕುಕ್ಕ ನೀನು.
ಯಾ ಸುಮ್ಮನೆ ಗೌಡ್ರಿ, ನಿಮ್ ಮುಂದೆ ನಾನು ಮ್ಯಾಲ್ ಕುಕೊಂಡಿದ್ದೀನಿ. ಬರ್ರಿ ಕುಕ ಬರ್ರಿ.
ಏನ್ಲ ಸೀನಪ್ಪ, ಇವ್ ಎರಡು ಮೂರು ದಿನ ಕಣಿಗೆ ಕಾಮ್ಲಿಲ್ವಾ? ಎಲ್ಗೋಗಿದ್ದಲ್ಲ? ಹಾ, ನಾನು ಅಂಗಡಿ ಮಂತಕ್ ಬಂದೆ, ಅಲ್ಲಿ ಜತ್ತಿ ತಕಟ್ಟೆ ತಕ್ ಹೋಗಿದ್ದೆ, ಎಲ್ಲೂ ಕಾಮ್ಲಿಲ್ಲ ನೀನು. ಎಲ್ಲೋ ಕೆಲ್ಸ ಗಿಲ್ಸ್ಕ್ ಹೋಗ್ಯವನೇ, ಕೂಲಿ ಗಿಲಿ ಹೋಗ್ಯವನೇ ಅನ್ಕಣ್ಣಪ್ಪ. ಯಾಕೋ ಎಲ್ಗೋಗಿದ್ದೋ ಕಾಮ್ಲಿಲ್ಲ ಎರಡು ಮೂರು ದಿನನ?
ಅಯ್ಯೋ ಸುಮ್ಮನೆ ಗೌಡ್ರೆ ಅಂತ ಎಲ್ಗೂ ಹೋಗಿಲ್ಲ, ಮನೆ ಬಿಟ್ಟು ಹೊರಗಾಗಿಲ್ಲ ಗೌಡ್ರಿ. ಹ್ಮ್ ಈ ಗೂಡ್ರ ಬೇರೆ ಹಿಡ್ಕಂತಲ್ಲ ಮಳೆ, ಎಲ್ಗೋಗೋಣ? ಯಾರು ಕೆಲ್ಸ ಕರಿಯರಿಲ್ಲ, ಕೂಲಿ ಇಲ್ಲ, ಜೋಬ್ನಾಗ ದುಡ್ಡಿಲ್ಲ. ಮನ್ಷಿಗೆ ದುಡ್ಡಿದ್ರೆ ಮಕ್ಕದ ಮೇಲೆ ಕಳೆ, ಇಲ್ಲ ಅಂದ್ರೆ ಸುಮ್ಮನಿದ್ದು ಬಿಡ್ತಾನೆ ಮಂಕ್ ಬಡ್ದ ನಂಗೆ. ನಾನು ಹಂಗೆ ಅಡ್ಗೆ ಮಾಡಿಕರ್ ಬಿಸಿ ಬಿಸಿಯದ ಈ ಸುಳಿ ಸುಳಿ ಆದಂಗೆ ಆಗೋದು. ಒಂದು ತುಂಡು ಬಿಟ್ಟು ಗೋಡೆ ಮಗಲಾಗ ಶಾಪೆ ಹಾಸ್ಕೊಂಡು ಮನೆಗೆ ಅಂತಿದ್ದೆ. ಎಣ್ಣೆ ಕುಡಿಯೋ ಕಾಸುನು ಸಿಗ್ಲಿಲ್ಲ ಗೌಡ್ರಿ. ಹ್ಞೂ, ಇವೆರಡು ಮೂರು ದಿನನ ಒಂದೊಂದು ಬಾಯಕ್ಕೆ ಬಿಟ್ಟಿಲ್ಲ, ನಾಲ್ಗೆ ಕೆಟ್ಟು ಕೆರ ಹಿಡಿದು ಬಿಟ್ಟಿತ್ತು. ಅದಕ್ಕೆ ಇವತ್ತೆಲ್ಲ ಯಾರ ತಾವ ಗಾಳಿ ಗಂಟ್ಲು ಮಾಡೋ ನೂರು ರೂಪಾಯಿ ಈಸ್ಕೊಂಡು ಈಗ ಒಂದೀಟ್ ಹಾಕ್ಕೊಂಬಂದಿದ್ದೀನಿ, ಈಗ ಒಂದೀಟ್ ಸಮಾಧಾನ. ಹ್ಞೂ ಗೌಡ್ರೆ, ಎಲ್ಗೂ ಇರ್ಲಿಲ್ಲ ಗೌಡ್ರೆ, ಬಾಯೆಲ್ಲ ಕೆಟ್ಟಂಗಾಯೈತಿ ಯಾಕನ.
ಅಲ್ವಲ್ಲ, ಬಾಯಿ ಕೆಟ್ಟಂಗಾಯೈತಿ ಅಂತಂದ್ರೆ ಯಾತನ ಬಾಡ್ನೆಸ್ರು ಗಿಡ್ನೆಸ್ರು ಮಾಡ್ಕೊಂಡು ಉಣ್ಬೇಕಪ್ಪ. ಕೋಳೆ ಕೊಕ್ಕರೆ ತಂದು ಕೊಯ್ಕೊಂಡು ತಿನ್ಬೇಕು. ಅದು ಬಿಟ್ಟು ಬಾಯಿ ಕೆಟ್ಟಂಗಾಯತ್ ಬಾಯಿ ಕೆಟ್ಟಂಗಾಯತಿ ಅಂದ್ರೆ ಸರಿ ಆಕೈತಿ. ಲೇ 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 ಸೀನಪ್ಪ, ಮರ್ತು ಬಿಟ್ಟಿದ್ದೆ ಕಳ್ಳ. ಬಾಯಿ ಕೆಟ್ಟಂಗಾಯತಿ ಅಂದಿದ್ಕೆ ಬಾಡ್ನೆಸ್ರು ನೆನಪು ಬಂತು ನನಗೆ. ನಾಳೆಗೆ ಒಂದು ಬಾಡು ಇಟ್ಟ ಇತ್ಕಂಡ್ಲ, ಬತ್ತೀಯ ಹೋಗಿ ಬರೋಣ. ಏ ಇಲ್ಲೇ ತುಮಕೂರು ಮಗಲ ಕ್ವಾರ ಐತಲ್ಲ, ಆ ಕ್ವಾರ ಹೊತ್ತಾಗೆ ನಾ ಯಾರೋ ಒಬ್ರು ಪರಿಚಯಸ್ಥರು ಅವ್ನ ಮೊಮ್ಮಗನವ ಮಂಡೆ ತಗುಸ್ತೀವಿ ಅಂತ ಹೇಳಿದ್ರು ದೇವ್ರ ಕರ್ಕೊಂಬಂದು. ಒಂದ್ ಎರಡು ಮೂರು ಕುರಿ ಕೈ ಕೊಯ್ತೀವಿ ಗೌಡ್ರೆ ಬರ್ರಿ ಅಂತ ನಮ್ಮ ಸಿರಾದಾಗ ಸಿಕ್ಕದಾಗ ಹೇಳಿದ್ರು, ಫೋನನ್ನು ಮಾಡಿದ್ರು. ನಾಳೆಗೆ ಹೋಗಿ ಬರೋ ಬಚ್ಚ ಅಂದ್ಲ ಸುಮ್ಮನೆ.
ಗೌಡ್ರೆ, ಬಾಡೇ ನಮ್ಮ ಗಾಡು. ಹ್ಮ್ ನೀವು ಕರೆದ್ರೆ ನಾವು ಬರ್ದಂಗಿರಕ್ಕಾಗ್ತೈತ? ಕ್ವಾರಲ್ಲ, ತುಮಕೂರಲ್ಲ, ದುಬೈ ಕರ್ಕೊಂಡೋಗಿ ಬಾಡ್ನೆ ಇಕ್ತೀವಿ ಅಂತಂದ್ರೆ ನಾನು ಮಾತ್ರ ನಿಲ್ಲಲ್ಲ, ಬಂದ್ಬಿಡ್ತೀನಿ. ನಡೀರಿ ಗೌಡ್ರೆ ಹೋಗೋಣ. ಹಾ ಅಲ್ಲ ಗೌಡ್ರೆ, ಇವತ್ತಿನ ಏನೋ ಇವತ್ತಿಗೇನು ವ್ಯವಸ್ಥೆ ಇಲ್ವೇ? ನಾಳೆ ನಾಳೆಗೆ ಇವತ್ತಿಂದ ಏನಾರ ಇದ್ರೆ ಒಂಚೂರು ಚೆನ್ನಾಗಿರೋದು. ಹಾ
ಲೇ ಲೇ ಸೀನಾ, ನನ್ ತಗೋ ಅಂದ್ರೆ ಒಟ್ಟು ಜೋಬ್ನಾಗ ದುಡ್ಡು ಕಮ್ಮಿ ಐತ್ ಕಣ್ಲ. ಹ್ಮ್ ಅದೇ ಒಂದು ಚೀಟಿ ಎತ್ಕೊಂಬನ ಅನ್ಕೊಂಡಿದ್ದೆ, ಯಾಕೋ ಚೀಟಿ ನನಗಾಗ್ಲಿಲ್ಲ ಈ ತಿಂಗಳು. ಮುಂದಿನ ತಿಂಗಳು ಹಾಕೈತೆ. ಒಂದೀಸ್ ಕಾಯಿ ಮಾರ್ಕೊಂಬರ್ಬೇಕು. ಅದು ಬರೋವರೆಗೂ ನನ್ ತಗೋ ಯಾವುದು ದುಡ್ಡಿಲ್ಲ, ಅದಕ್ಕೆ ಬಲು ಖರ್ಚು ಮಾಡೋಕ್ಕಾಗಲ್ಲ ಕಳ್ಳ. ಹ್ಞೂ ಇಲ್ಲ ಅಂದಿದ್ರೆ ಸಿರಾಕೆ ಹೋಗಿ ಓಡಾಡ್ಕೊಂಡ್ ಬರ್ಬೋದಾಯ್ತು, ತಲೆ ಕಾಲು ಸಾರು ಉಂಡ್ಕೊಂಡು ಬರ್ಬೋದಾಯ್ತು ಹೋಟ್ಲಾಗೆ. ಏನ್ ಮಚ್ಚ ದುಡ್ಡಿಲ್ಲ. ಈಗ ಒಂದು ಕೆಲಸ ಮಾಡೋಣ, ಈ ನಾಳೆಗೆ ಮಾತ್ರ ಮರಿಬೇಡ. ಹಾಂ ಹೋಗ್ಬಿಡೋಣ. ಒಂದು ಮೂರುವರೆ ನಾಲ್ಕು ಗಂಟೆ ಹಂಗೆ ಗಾಡಿ ತಗೊಂಡು ಹೋಗ್ಬಿಟ್ರೆ ಉಂಡ್ಕೊಂಡು ಬರ್ಬೋದು. ಹೆಂಗ ಮರಿಬೇಡ.
ಆತ ಹೇಳ್ರಿ ಗೌಡ್ರೆ, ಒಂದೂವರೆಗೆ ಹೊಲ್ಟ್ಕೊಂತೀನಿ ನಾನೇನು. ಎಲೆ ಎಲೆ ಗೌಡ್ರೆ ಗೌಡ್ರೆ, ಇವ್ ಬೋರಾಜ್ ನೋಡ್ರಿ ಗೌಡ್ರೆ, ಇಲ್ಲೇ ಕುಂತವನು ಉಸಿರು ಬಿಡದಂಗೆ. ಹಾ ಅಲ್ಲ ಕಾಳ ಬೋರಾಜ, ಒಂದು ಮಾತಾಡೋದು ಬೇಡವೆ? ಹಾ ಗೌಡ್ರೆ, ನಾಳೆಗೆ ಈ ಅಜ್ಜನ್ನು ಕರ್ಕೊಂಡು ಹೋಗೋದೇ ಹೆಂಗೆ ಬಾಡು ಇಟ್ಟಿಗೆ ಬತ್ತೇನಜ್ಜ ನೀನು? ಏ ಸುಮ್ಕಿರಪ್ಪ ನೀವು. ನೀನು ಗೌಡ್ರು ಇಬ್ರು ಕುತ್ಕೊಂಡು ಮಾತಾಡ್ತೀರಾ, ನಮ್ಮನ್ನ ಮೂಲೆ ಗುಂಪು ಮಾಡ್ತೀರಾ. ನನ್ನ ಗೌಡ್ರಂಗೆ ಕರ್ದವ್ರೆ ಬಾರ್ಲ ಹೋಗಿ ಬರೋಣ ಅಂತಾನೆ. ಗೌಡ್ರು ಕರ್ದಿದ್ರೆ ಬತ್ತಿದ್ದೆ, ನೀನು ಬಂದು ಇಲ್ಲಿ ಬಾರಾಜ ಹೋಗೋಣ ಅಂತಂದ್ರೆ ನನಗೇನು ಮನ ಮರ್ಯಾದಿಲ್ವೇ? ಬರಲ್ಲ ಹೋಗಪ್ಪ ನಾನು.
ನೋಡ್ದೆ ಸೀನಾ ಇವನು ಮಾತಾ? ಹಾ ಇವ್ನು ಬೋರಾಜ ಅಂತ ಮಾತಾಡಕ್ ಕಲ್ತ್ಕಡೆ ಒಂದ್ ನೋಡ್ಲಾ ಮಾನ ಮರ್ಯಾದೆ ಬಗ್ಗೆನಾ? ಲೇ ನಮ್ಮ ಮೂವರ್ ತಗೋ ಎಂತದಲ್ಲ ಮಾನ ಮರ್ಯಾದೆ? ಹಾ ಅಯ್ಯ ನಿನ್ನ, ನಾವು ನೀವೆಲ್ಲ ಒಂದೇ ಅಂತ ಅಂದ್ಕೊಂಡ್ಮೇಲೆ ಒಬ್ಬನ್ ಬಿಟ್ಟು ಒಬ್ಬ ಹೋಗಕ್ಕಾಕೈತೆ. ನಾ ನಡೀರಿ ಹೋಗೋಣ ಮೂವರು ಈಗೇನು.
ಇನ್ನೇನಪ್ಪ ಗೌಡ್ರೆ ಹೇಳಿದ ಮೇಲೆ ನಾಳೆಗೆ ಮುಚ್ಕೊಂಡು ಹೊರಡು ಒಂದು ಎರಡೂವರೆ ಹೆಂಗೆ ಹೊಲ್ಟು ಬಿಡೋಣ. ವಾ ವಾ ಸರಿ ಆತು ಹೇಳ್ರಿ.